ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ಬನ್ನಿ, ಚೆನ್ನಾಗಿದ್ದೀರಾ? ಬನ್ನಿ ಮೇಡಮ್, ನಮ್ಮ ಶಾಪು ಎಲ್ಲ ಗಿಫ್ಟಿಂಗ್ ಐಟಮ್ ಇಟ್ಟರೆ ಶಾಪ್ ಇದು.
ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ? ಹಾಂ ಹಾಂ
ಒಳ್ಳೆ ನಮ್ಮ ಸ್ಟಾಫ್ಸ್ ಎಲ್ಲ ಸೀರೆಗಳು ರೆಡಿ ಮಾಡ್ತಾ ಇದ್ದಾರೆ ವೀಡಿಯೋಗೋಸ್ಕರ.
ಓಕೆ.
ಈ ಸಲ ಒಂಥರ ಡಿಫ್ರೆಂಟ್ ಐಟಮ್ಸ್ಗಳನ್ನೆಲ್ಲ ಕೊಡೋಣ ಅಂತ ಅಂದ್ಬಿಟ್ಟು ಈಗ ನೆಕ್ಸ್ಟ್ ಎಲ್ಲ ಸ್ವಲ್ಪ ಇದು ಬರ್ತಾ ಇದೆಯಲ್ಲ, ಹಾಗಾಗಿ ನಾವು ನಮ್ಮ ಕಸ್ಟಮರ್ಸ್ಗಳಿಗೆ ಒಳ್ಳೊಳ್ಳೆ ವೆರೈಟಿ. ನಮಸ್ತೆ ಮೇಡಮ್, ನಮಸ್ತೆ. ಬನ್ನಿ, ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಮೇಡಮ್.
ಹಾಂ ಹಾಂ
ಈ ನಮ್ಮ ಶಾಪ್ ಬಂದು ಈ Bengaluru Chickpet Rajatha Complex ಬರುತ್ತೆ.
ಓಕೆ ಓಕೆ ಸರ್.
ಹಾಗಾಗಿ ನಾನು ನಮ್ಮಲ್ಲಿ ಈಗೆಲ್ಲ ವೆರೈಟೀಸ್ ರೆಡಿ ಮಾಡ್ತಾ ಇದ್ದೆ ನೋಡಿ, ವೀಡಿಯೋ ಶೂಟ್ಗೋಸ್ಕರ ಅಂತಲೇ.
ಹಾಂ ಹಾಂ
ವೆರೈಟೀಸ್ ಅಂತೂ ಸಾಕಷ್ಟಿದೆ ಮೇಡಮ್. ನೋಡಿ, ಇನ್ನೊಂದು ಶಾಪ್, ಇನ್ನೊಂದು ಸೆಕ್ಷನ್ ಇದೆ, ಬನ್ನಿ ಮೇಲೆ ಹೋಗ್ಬಿಡೋಣ.
ಓಕೆ.
ಇದು ಈ ಫ್ಲೋರಲ್ಲೆಲ್ಲ ಮೇಡಮ್ ನಿಮಗೆ ತೌಸಂಡಿಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಸಿಕ್ಕತ್ತೆ.
ಓಕೆ.
ನೋಡಿ, ಎಲ್ಲ ನಮ್ಮ ಸ್ಟಾಫ್ಸು, ಅವ್ರು ನಮ್ಮ ಸೋಮಶೇಖರ್ ಅಂತ, ಇವರು ಸತೀಶ್ ಕುಮಾರ್ ಅಂತ. ನೋಡಿ ಬನ್ನಿ ಮೇಡಮ್. ನೋಡಿ ಇಲ್ಲೆಲ್ಲ ಬಂದ್ಬಿಟ್ಟು ಮೇಡಮ್ ಬಿಲೋ ತೌಸಂಡ್ ರುಪೀಸ್, ಅಂದರೆ ಟೂ ಫಿಫ್ಟಿಯಿಂದ ಸಾವಿರ ರೂಪಾಯಿ ಒಳಗಡೆ ಇರ್ತಕ್ಕಂಥ ಐಟಮ್ಸ್ನ ಇಲ್ಲಿ ಇಟ್ಟಿದ್ದೀವಿ.
ಹಾಂ ಓಕೆ.
ಬನ್ನಿ ಮೇಡಮ್, ಸ್ಟಾರ್ಟ್ ಮಾಡಿಬಿಡೋಣ.
ಹಾಂ ಹಾಂ
ವೆರೈಟೀಸ್ಗಳನ್ನ ತೋರಿಸೋಣ ಇವತ್ತು ನಾವು ನಿಮಗೆ. ಮೇಡಮ್, ಇಲ್ಲಿ ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ.
ಓಕೆ.
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕರೆ ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ನಿಮ್ಗೆ ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಈ ಸಲ ನಾನು ನಿಮಗೆ ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥ ಲೆನಿನ್ ಕಾಟನ್ ಸಾರಿ ಕೊಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಇನ್ನೂರೈವತ್ತು ರೂಪಾಯಿ ಪ್ರತಿ ಸಲ ತೋರಿಸ್ತಾ ಇರ್ತೀನಿ, ಬಟ್ ಈ ಸಲ ಕೊಡ್ತಾ ಇರೋ ವೆರೈಟೀಸ್ ಅಂತೂ ಡಿಫ್ರೆಂಟ್ ಆಗಿರುತ್ತೆ. ಯಾಕಂದರೆ ನಾನು ಎವ್ರಿ ಟೈಮ್ ನಿಮ್ಗೆ ಡಿಫ್ರೆಂಟ್ ಐಟಮೇ ಕೊಡ್ತೀನಿ. ಆ ಪ್ರಿಂಟ್ಗಳನ್ನ ನೀವು ಅಬ್ಸರ್ವ್ ಮಾಡಬೇಕು, ಒಂದೊಂದನ್ನು ಕೂಡ ಡಿಫ್ರೆಂಟಾಗಿ ಎತ್ನಿಕ್ ಪ್ರಿಂಟ್ಸ್ಗಳಿವೆಲ್ಲ. ಬೆಲೆನೂ ಕೂಡ ತುಂಬ ರೀಸನಬಲ್, ಟೂ ಫಿಫ್ಟಿ ರುಪೀಸ್ ಬರುತ್ತೆ. ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ಮೇಡಮ್. ನೋಡಿ, ಇದೆಲ್ಲ ಬಂದು ಟೂ ಫಿಫ್ಟಿ ರೇಂಜಲ್ಲಿ ಬ್ಯೂಟಿಫುಲ್ ಕಲೆಕ್ಷನ್ ಸಾರೀಸ್ ನೋಡಿ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸ್ಟೋರ್ ಲೊಕೇಟ್ ಆಗಿರೋ ಜಾಗ ಎಲ್ಲ ಕೂಡ ಸರ್ ನಿಮಗೆ ಬ್ರೀಫ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ.
ಹೌದು
ನಿಮಗೇನಾದರೂ ಇನ್ನೂರ ಐವತ್ತು ರೂಪಾಯಿ ಸೀರೆಗಳೆಲ್ಲ ಬೇಕು ಅಂದರೂ ಸಹ ನೀವು ಬರಬೇಕಾಗಿರುತ್ತೆ ಕಂಚಿಕೋ ಸುಬ್ಬಲಕ್ಷ್ಮಿ ಸ್ಟೋರ್ಗೆ. Exclusive collections, beautiful and best offers ಕೂಡ ಇಲ್ಲ ನಿಮಗೆ ಅವೈಲಬಲ್ ಇರುತ್ತೆ.
ನೋಡಿ, ಈ ಸಲ ನಾನು ನಿಮಗೆ ಮುನ್ನೂರ ಎಪ್ಪತ್ತು ರೂಪಾಯಿಗೆ ಬನಾರಸ್ ಬಾರ್ಡರ್ ಇರ್ತಕ್ಕಂಥ ವಿತ್ ಬ್ಲೌಸು ಸೂಪರ್ ಐಟಮ್ನ ನಾನು ನಿಮಗೆ ಈ ಸಲ ಕೊಡ್ತಾ ಇದ್ದೀನಿ. ಸಖತ್ತಾಗಿದೆ ಮೇಡಮ್ ಸಾರಿ ಇದು, ಕಂಪ್ಲೀಟ್ಲಿ ಲೇಟೆಸ್ಟ್ ಐಟಮ್ ನೋಡಿ ಮೇಡಮ್. ಇದು
ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ ಬಂದು ಪರ್ಚೇಸ್ ಮಾಡೋದ್ರಲ್ಲಿ ಏನು ಸರ್ ಬೆನಿಫಿಟ್ಟು?
ಒಂದೊಂದು ಡಿಸೈನ್ ಕೂಡ ಸಖತ್ತಾಗಿದೆ ನೋಡಿ ಮೇಡಮ್. ನಮ್ಮಲ್ಲಿ ನೀವು ಖರೀದಿ ಮಾಡೋದ್ರಿಂದ ಬೆನಿಫಿಟ್ ಏನಂತಂದರೆ ನೋಡಿ, ತ್ರೀ ಸೆವೆಂಟಿ ರುಪೀಸ್ವರೆಗೂ ನಮ್ಮಲ್ಲಿ ನಾರ್ಮಲ್ ಪ್ರೈಸೇ ಇರುತ್ತೆ.
ಹಾಂ
ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಏನಾದರೂ ನೀವು ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬಿಲ್ ಮಾಡಿದ್ರೆ ಒಂದು ಸಾರಿ ಗಿಫ್ಟು, ಜೊತೆಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದೀವಿ.
ಬನ್ನಿ ಖರೀದಿ ಮಾಡಿ. ಈ ಸಲ ನಾನು ನಿಮಗೆ ಸ್ಪೆಷಲ್ ಆಗಿರ್ತಕ್ಕಂಥ ಐಟಮ್ಗಳನ್ನ ತೊಗೊಂಬಂದಿದ್ದೀನಿ.
ಓಕೆ, ಸೊ ಆಲ್ಸೋ ಇದು ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಈ ಸೀರೆಗಳೆಲ್ಲ ನಿಮಗೆ ಸಿಗುತ್ತೆ.
ಕಂಪ್ಲೀಟ್ಲಿ ಡಿಫ್ರೆಂಟ್ ಐಟಮ್ಸು ಪ್ರತಿಯೊಂದು ಸಾರಿನೂ ಕೂಡ. ಹೌದು
ಲೈಕ್ ಮಾರ್ಕೆಟಲ್ಲಿ ಯೂಶಲಿ ಹೋಲ್ಸೇಲ್ ಪ್ರೈಸಲ್ಲಿ ಸೀರೆಗಳೆಲ್ಲ ಏನು ಸೇಲ್ ಮಾಡ್ತಾ ಇದ್ರು ಸೇಮ್ ಪ್ರೈಸ್ ಲೈಕೆ ನಮಗೆ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲೂ ಅವೈಲೇಬಲ್ ಇರುತ್ತೆ. ಅಫೋರ್ಡಬಲ್ ಪ್ರೈಸು, ಒಳ್ಳೆ ವೆರೈಟಿ, ಒಳ್ಳೆ designs.
ಮೇಡಮ್. ನೋಡಿ, Next ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಲೆನಿನ್ ಪ್ರಿಂಟ್ ಸಾರಿ.
ಓಕೆ
ಇದು ಬಂದು ಸೂಪರ್ ಕ್ವಾಲಿಟಿ ಮೇಡಮ್. ಪ್ರಿಂಟ್ ಅಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಐಟಮ್ ನೀವು ಅಬ್ಸರ್ವ್ ಮಾಡಬೇಕು. ನಾನು ಪ್ರತಿಯೊಬ್ಬರಿಗೂ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಯಾವಾಗಲೇ ಆದರೂ ಅಷ್ಟೇ ಕ್ಲಾತು ಪರ್ಚೇಸಿಂಗ್ ಬಂದಾಗ ಕ್ವಾಲಿಟಿ ಫೀಲ್ ಮಾಡಿ, ಡಿಸೈನ್ ನೋಡಿ, ಆಮೇಲೆ ಪರ್ಚೇಸ್ ಮಾಡಿ.
okay super.
ಯಾಕಂತಂದರೆ ವೆರೈಟಿಗೆ ನೀವು ಪ್ರಾಮುಖ್ಯತೆ ಕೊಡಿ. ಪ್ರೈಸು ನಿಮಗೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ವೇರಿಯೇಷನು ಅದು ಸೆಕೆಂಡ್ರಿ. ಬಟ್ ಕ್ವಾಲಿಟಿ ನೋಡಿ, ಕ್ವಾಲಿಟಿ ಯಾಕೆ ನೋಡಿ ಬೈ ಮಾಡಲ್ಲ ನೀವು ಅಲ್ವಾ? ಈ ನಾನ್ನೂರೈವತ್ತು ರೂಪಾಯಿದ ನಿಮಗೆ ನಮ್ಮಲ್ಲಿ ನಾನು ನಿಮಗೆ ಆಫರ್ಸ್ ಆಲ್ರೆಡಿ ಹೇಳಿದೆ. ಹತ್ತು ಸೀರೆ ಮೇಲೆ ನೀವು ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಆದರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಜೊತೆನಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ, ಅಂದರೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಹೊರ್ತು ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾಯಿದ್ದೀವಿ. ಬನ್ನಿ, ದಯವಿಟ್ಟು ಖರೀದಿ ಮಾಡಿ. ಒಳ್ಳೊಳ್ಳೆ ವೆರೈಟೀಸ್ನ ನಾನು ನಿಮಗೆ ಪ್ರತಿ ದಿವಸ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೆ. ದಯವಿಟ್ಟು ಸ್ಕಿಪ್ ಮಾಡಿದೆ ಕೊನೆವರೆಗೂ ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಸಾರಿನೂ ಕೂಡ ಪರ್ಚೇಸ್ ಮಾಡಿ. ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ರೊಕೆಟ್ ಸಾರಿ, ಅಂದರೆ ಕಾಪರ್ ಬ್ರೊಕೆಟ್ ಸಾರಿ. ಈ ಸಲ ಡಿಫ್ರೆಂಟಾಗಿ ಕೊಡ್ತಾ ಇದ್ದೀನಿ. ಇದು ರಾಧಿಕಾ ಫ್ಯಾನ್ಸಿ ಅಂತ ವೆರೈಟಿ ಸಖತ್ತಾಗಿದೆ ನೋಡಿ.
ಓಕೆ, ಫೈವ್ ಹಂಡ್ರೆಡ್ ರುಪೀಸ್ ತಾನೇ ಸರ್ ಇದು?
ಹೌದು, ಮತ್ತು ನೋಡಿ ಎಲ್ಲ ವೆರೈಟೀಸ್ ಸಖತ್ತಾಗಿದೆ ಮೇಡಮ್.
ಎಸ್, ಆಬ್ವಿಯಸ್ಲಿ ತುಂಬಾ ಸೂಪರ್ ಆಗಿರುವಂತಹ ಕಲೆಕ್ಷನ್ಸ್.
ಫೈವ್ ಹಂಡ್ರೆಡ್ ರುಪೀಸ್ ಆದ್ರೂ ಕೂಡ ಕ್ವಾಲಿಟಿ ವಾಯ್ಸ್ ಅಂತೂ ಸೂಪರ್ ಇದೆ ಮೇಡಮ್.
ಎಸ್, ತುಂಬಾ ವೆರೈಟಿ ಆಗಿರುವಂಥ ಈ ಕಲೆಕ್ಷನ್ಸ್ ನಿಮಗೆ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬ್ಯೂಟಿಫುಲ್ ಕ್ವಾಲಿಟಿ ಇದೆ ನೋಡಿ, ಮಸ್ತ್ ವೆರೈಟಿ ಇದೆ.
ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ರೇಂಜಸಲ್ಲಿ ಈ ಸೀರೆಗಳೆಲ್ಲ ನಿಮ್ಗೆ ಅವೈಲೇಬಲ್ ಇದೆ. ಆ್ಯಂಡ್ ಎಸ್, ಇದು ಬ್ರೊಕೆಟ್ ಸ್ಯಾರಿ ಗಿಫ್ಟಿಂಗ್ ಪರ್ಪಸ್ಗೆ the best ಅಂತ ಹೇಳ್ಬೋದು. ಸರ್ ಯಾವಾಗಲೂ ಹೇಳ್ತಾರೆ ನೀವೇ ಉಡೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ.
ಎಸ್, ಸಖತ್ತಾಗಿದೆ ಮೇಡಮ್. ಕ್ವಾಲಿಟಿ ತುಂಬ ಸಾಫ್ಟ್ ಬರುತ್ತೆ, ಇದು ತುಂಬ ಹಾರ್ಡ್ ಆಗಿಲ್ಲ ಸಾರಿ.
ಓಕೆ,
ಸಾಫ್ಟ್ ಇರೋದ್ರಿಂದ ಉಡೋದಕ್ಕೆ ನಿಮಗೆ ತುಂಬ ಚೆನ್ನಾಗಿರುತ್ತೆ.
ಹಾಂ,
ಇದು ಕೊಡೋದಕ್ಕೆ ಉಡೋದಕ್ಕೆ ಎರಡಕ್ಕೂ ಸೂಪರ್ ಕ್ವಾಲಿಟಿ ಮೇಡಮ್.
ಓಕೆ,
ನೋಡಿ, ಈ ಸಲ ನಮ್ಮ ಎಲ್ಲರ ಒತ್ತಾಯದ ಮೇರೆಗೆ, ಅಂದರೆ ನಮ್ಮ ಕಸ್ಟಮರ್ ಒತ್ತಾಯದ ಮೇರೆಗೆ ಈ ಸಲ ಒಂದು ಸಿಂಥೆಟಿಕ್ ಸಾರಿನ ಮಾಡಿಸಿದ್ವಿ madam. Synthetic saree with border ಸಖತ್ತಾಗಿದೆ ಕ್ವಾಲಿಟಿ. ಇದ್ರ ಬೆಲೆ ಬಂದು ತುಂಬ ರೀಸನಬಲ್ ಬೆಲೆ, ಐನೂರ ಐವತ್ತು ರೂಪಾಯಿ ಮೇಡಮ್.
ಸೂಪರು.
ಐನೂರ ಐವತ್ತು ರೂಪಾಯಿ. ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ನಿಮಗಿದು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತೀನಿ.
ಹಾಂ ಹಾಂ,
ಆಲ್ಮೋಸ್ಟ್ ನಿಮ್ಗೆ ಒಂದು ಫೈವ್ ಹಂಡ್ರೆಡ್ ರುಪೀಸ್ಗೆ ಈ ಸಾರಿ ಸಿಕ್ಕತ್ತೆ.
ಓಕೆ.
ವೆರೈಟಿ ಅಂತೂ ಮೇಡಮ್ ಅಂದರೆ ನಾನು ಹೇಳಲ್ಲ, ನೀವು ಬನ್ನಿ, ಫೀಲ್ ಮಾಡಿ, ಟಚ್ ಮಾಡಿ, ಫೀಲ್ ಮಾಡಿ ಕ್ವಾಲಿಟಿ. ಅದಕ್ಕೆ ನಾನು ಹೇಳೋದು ಕ್ವಾಲಿಟಿ ನೋಡಿ ಸಾರಿ ತೊಗೊಳ್ಳಿ ಅಂತ.
<laughs> ಎಸ್, ಆಬ್ವಿಯಸ್ಲಿ ಹೊಸ ಕಲೆಕ್ಷನ್ಸು ಐನೂರೈವತ್ತು ರೂಪಾಯಿ ಮಾತ್ರನೇ.
ಮಸ್ತ್ ಇದೆ ಮೇಡಮ್ ಸಾರಿ ಮಾತ್ರ ನೋಡಿ. ಈ ಕ್ವಾಲಿಟಿ ಫೀಲ್ ಮಾಡಿ ನೀವು. ಫೈವ್ ಫಿಫ್ಟಿ ರುಪೀಸ್ಗೆ ಸೂಪರ್ ಕಲೆಕ್ಷನ್
ನೋಡಿ, ತುಂಬ ಸಾಫ್ಟಾಗಿ ತುಂಬ ಬ್ಯೂಟಿಫುಲ್ ಆಗಿದೆ ಸಿಂಥೆಟಿಕ್ ಸ್ಯಾರಿ ವಿತ್ ನಿಮಗೆ ಸ್ಟ್ರೈಪ್ ಲೈನ್ ಜರೀಸ್ ವರ್ಕ್ ಎಲ್ಲ ಕೂಡ ಮಾಡಿರ್ತಾರೆ.
ಸಿಂಥೆಟಿಕ್ ನೋಡಿ ಮೇಡಮ್.
ಸಖತ್ತಾಗಿದೆ ರೀ, ಸೀರಿಯಸ್ ಆಗಿ ಹೇಳ್ತೀನಿ. ತುಂಬ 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 ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆ ಏನಾದರೂ ನಿಮಗೆ ಬೇಕಾದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಫೈವ್ ಫಿಫ್ಟಿ ರುಪೀಸ್ಗೆ ಒಳ್ಳೆ ವರ್ತಿ ಸ್ಯಾರಿ ಇದಾಗಿರುತ್ತೆ.
ನೀವು ಧಾರಾಳ ಬಂದು ಚೆಕ್ ಮಾಡಿ, ಈ ಕ್ವಾಲಿಟಿನ ಚೆಕ್ ಮಾಡಿ ಆಮೇಲೆ ತಗೊಳ್ಳಿ. ಗಿಫ್ಟಿಂಗಿಗಂತೂ ಸೂಪರ್ ಐಟಮ್ ಮೇಡಮ್ ಇದು. ಡೈಲಿ ಯೂಸ್ ಮಾಡೋರು, ಬ್ಯಾಂಕ್ ಸ್ಟಾಫ್ಗಳು, ಟೀಚರ್ಸ್ಗಳು, ಲೆಕ್ಚರ್ಸ್ಗಳು, ಸೀರಿಯಲ್ ಆ್ಯಕ್ಟರ್ಸು, ಫಿಲಿಮ್ ಆ್ಯಕ್ಟರ್ಸು ಯಾರು ಬೇಕಾದ್ರೂ ಬನ್ನಿ ಖರೀದಿ ಮಾಡಿ.
ಹ್ಞೂ
ಸಖತ್ತಾಗಿದೆ ಐಟಮು, ಸೂಪರ್ ಐಟಮ್ ನೋಡಿ. ಆ ಪ್ರಿಂಟ್ಗಳು ಅಬ್ಸರ್ವ್ ಮಾಡಬೇಕು. ಈಗ ನೆಕ್ಸ್ಟು ಒಂದು ಕುಚ್ಚಿರೋದು ಕೊಡ್ತೀನಿ, ಇದು ಕೂಡ ಅದೇ ಬೆಲೆಯಲ್ಲೇ.
ಓಕೆ,
ಟರ್ನಿಂಗ್ ಬಾರ್ಡ್ರ್ ಮೇಡಮ್ ಇದು ನೋಡಿ,
ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ.
ವಿತ್ ಕುಚ್ಚು, ಹೆವಿ ಕ್ವಾಲಿಟಿ ಮೇಡಮ್, ಕ್ವಾಲಿಟಿ ಬಗ್ಗೆ ಕಾಂಪ್ರಮೈಸೇ ಇಲ್ಲ.
ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ. ಓಕೆ,
ಇದೆಲ್ಲ ಬಂದು ನಿಮಗೆ five fifty range madam. Item ನೋಡಿ, ಬೆಂಟೆಕ್ಸ್ ಬಾರ್ಡ್ರ್ ಮೇಡಮ್ ಇದು. ಮಸ್ತ್ ಇದೆ ಕಲೆಕ್ಷನ್ಸು, ಸಾಫ್ಟ್ ಬಟ್ಟೆ, ಸಿಂಥೆಟಿಕ್ ಮೆಟೀರಿಯಲ್, ಸೂಪರ್ ಆಗಿದೆ. ಬನ್ನಿ ಖರೀದಿ ಮಾಡಿ, ಬೆಲೆ ತುಂಬ ರೀಸನಬಲು, ಬರೀ ಐನೂರೈವತ್ತು ರೂಪಾಯಿ.
super sir. So friends, five fifty ರೇಂಜಲ್ಲಿರುವಂಥ ಈ ಕಲೆಕ್ಷನ್ಸ್ ನಿಮಗೆ ಏನಾದ್ರು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಈ ಸಲ ಒಂದು ಟಾಪ್ ಡೈಡ್ ಐಟಮಲ್ಲಿ ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ. ಇದು ಟೋಟಲಿ ಡಿಫ್ರೆಂಟ್ ಆಗಿರುತ್ತೆ.
ಹಾಂ ಹಾಂ ಓಕೆ,
ಇದರಲ್ಲಿ ಸುಮಾರು ಒಂದು ಏಳರಿಂದ ಎಂಟು ಡಿಸೈನ್ ಬರುತ್ತೆ ಮೇಡಮ್. ಬೆಲೆ ತುಂಬ ರೀಸನಬಲ್, ಬರೀ ಆರುನೂರೈವತ್ತು ರೂಪಾಯಿ ಕೊಡ್ತಾ ಇದ್ದೀನಿ ಮೇಡಮ್ ಈ ಸಲ.
Super.
Six fifty rupees ನೋಡಿ ಮೇಡಮ್ ಹೆಂಗಿರುತ್ತೆ ಸೆಲೆಕ್ಷನ್ಸ್, ಆರುನೂರೈವತ್ತು ರೂಪಾಯಿ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಆರುನೂರೈವತ್ತು ರೂಪಾಯಿಗೆ ಸೀರಿಯಸ್ ಆಗಿ ಹೇಳ್ತೀನಿ, ಸೂಪರ್ ವೆರೈಟಿ. ಈ ಕಲೆಕ್ಷನ್ಸ್ ಎಲ್ಲ ನೋಡಿ ನಿಮಗೆ ಗೊತ್ತಾಗುತ್ತೆ, ಅಷ್ಟು ಸಾಫ್ಟ್ ಆಗಿ ಬ್ಯೂಟಿಫುಲ್ ಆಗಿದೆ ಈ ಸೀರೆಗಳೆಲ್ಲ. ನಿಮಗೆ ಏನಾದರೂ ಬೇಕಂದರೆ ನೀವು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. The most affordable price and best quality ಸೀರೆಗಳು ಇದಾಗಿರುತ್ತೆ.
ಈಗ ನೆಕ್ಸ್ಟ್ ಒಂದು ಸಿಲ್ವರು ಮತ್ತು ಗೋಲ್ಡು ಮತ್ತು ಕಾಪರು ಮೂರು ವೆರೈಟಿ ಮಿಕ್ಸ್ ಇರ್ತಕ್ಕಂಥ ಬ್ರೊಕೆಡ್ ಸಾರಿ ಕೊಡ್ತಾ ಇದ್ದೀನಿ. ಸೂಪರ್ ವೆರೈಟಿ. ಈ ಬಾರ್ಡ್ರು, ಈ ಕ್ಲಾತು, ಡಿಸೈನು ಸೂಪರ್ ಆಗಿದೆ. ಬಂದು ಟಚ್ ಮಾಡಿದ್ರೆ ತುಂಬ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿರೋ ಐಟಮು ಮೇಡಮ್. ಬೆಲೆ ಬಂದು ಬರೀ ಎಂಟುನೂರು ರೂಪಾಯಿ ಮೇಡಮ್ ಇದು.
ಓಕೆ
ನೋಡಿ ಮೇಡಮ್, ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರು ಕೂಡ ಭಾಳ ಭಾಳ ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್ನ ನಾನು ನಿಮಗೆ ಕೊಡ್ತೀನಿ ನೋಡಿ. ಎಲ್ಲ ಬಂದು ನಿಮಗೆ ಎಂಟುನೂರು ರೂಪಾಯಿ ಇರುತ್ತೆ. Colour, quality, design totally new variety madam.
okay
Pattern ನೋಡಿ ಮೇಡಮ್ ಹೇಗಿದೆ ಒಂದೊಂದು ಸಾರಿನೂ ಕೂಡ ನೋಡಿ. ಈ ಸಾರಿ ನೀವು ಉಟ್ಟರೆ ಒಂದು ಮೂರು ಸಾವಿರ ರೂಪಾಯಿ ಸಾರಿ ಉಟ್ಟಷ್ಟು ಫೀಲ್ ಆಗುತ್ತೆ ನಿಮ್ಗೆ, ಅಷ್ಟು ಚೆನ್ನಾಗಿದೆ ಸಾರಿ ಇದು
super sir. So friends, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ.
ಮೇಡಮ್. ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ನೈನ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಟಿಶ್ಯೂ ಟಾಪ್ ಡೈಡ್ ಸಾರಿ ಇದು. ಇದು ಬಂದು ಟಿಶ್ಯೂ ಟಾಪ್ ಡೈಡ್ ಅಂತ ಹೇಳ್ತೀವಿ.
Okay,
ವೆರೈಟಿ ಮಾತ್ರ ಮೇಡಮ್ ಭಾಳ ಭಾಳ ಕ್ಲಾಸ್ ಆಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ, ನೈನ್ ಹಂಡ್ರೆಡ್ ರುಪೀಸ್ ಮೇಡಮ್. ಈ ಡಿಸೈನ್ ನೀವು ಅಬ್ಸರ್ವ್ ಮಾಡಿ madam,
nine hundred rupees. Okay,
nine hundred ರುಪೀಸ್ಗೆ super ವರ್ತಿ ಸಾರಿ. ಡಿಸೈನ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್ ನೋಡಿ, ಎಲ್ಲ ಹೊಸ ಹೊಸ ಪ್ಯಾಟರ್ನ್ಸ್.
so friends, ನೋಡ್ತಾ ಇದ್ರಲ್ಲ, ನೈನ್ ಹಂಡ್ರೆಡ್ ರುಪೀಸ್ಗೆ ಯಾರಿಗಾದ್ರೂ ಈ ಸೀರೆಗಳೇನಾದರೂ ಬೇಕಂದರೆ ಟಿಶ್ಯೂ ಟಾಪ್ ಡೈ ಸ್ಯಾರೀಸ್ಗಳು ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಕ್ವಾಲಿಟಿ ಸೂಪರ್ ಆಗಿರುತ್ತೆ.
ಹೌದು
ತುಂಬ ಒಳ್ಳೆ ವೆರೈಟೀಸ್ ಇಟ್ಟಿದ್ದಾರೆ, ಹೊಸ ಹೊಸ ವೆರೈಟೀಸ್ ಬಂದಿದೆ. ಎಸ್ಪೆಷಲಿ ನಿಮಗೇನಾದರೂ ಬೇಕಂದರೆ ಈ ಕಲೆಕ್ಷನ್ಸ್ ಎಲ್ಲ ಬಂದು ಈಗಲೇ ಪರ್ಚೇಸ್ ಮಾಡ್ಕೊಳ್ಳಿ. ಲೈಕ್ ಹತ್ತಿರದಿಂದ ಟಚ್ ಮಾಡಿ ಫೀಲ್ ಮಾಡಿ ತೋರಿಸ್ತೀನಿ ನೋಡಿ, ಸೋ ಸಾಫ್ಟ್ ಅಂತಲೇ ಹೇಳ್ಬೋದು.
ನೋಡಿ, ಈಗ ಫೈನಲಿ ನಾನು ನಿಮಗೆ ಒಂದು ಒಂದು ಸೈಡ್ ಸ್ಮಾಲ್ ಬಾರ್ಡ್ರು, ಒಂದು side big border, overall body box ಪುಟ್ಟ ಬರುತ್ತೆ.
ಹಾಂ ಹಾಂ okay,
ವೆರೈಟಿ ವೆರೈಟಿ ಡಿಸೈನರ್ ಸಾರೀಸ್ಗಳೆಲ್ಲ ಇದ್ರಲ್ಲಿ ಬರುತ್ತೆ. ಬಟ್ ಈ ವೆರೈಟಿ ಬಂದು ನಿಮಗೆ ತೌಸಂಡ್ ರುಪೀಸ್ ಇರುತ್ತೆ ಮೇಡಮ್ ಪ್ರೈಸ್, ಸಾವಿರ ರೂಪಾಯಿ ಇರುತ್ತೆ.
ಸಾವಿರ ರೂಪಾಯಿ. ಸೂಪರ್.
ಬಟ್ ಕ್ವಾಲಿಟಿ ವೈಸ್ ಅಂತ ತುಂಬ ಚೆನ್ನಾಗಿದೆ ಮೇಡಮ್. ನಾನು ಏನಕ್ಕೆ ಹೇಳ್ತೀನಿ ಅಂತಂದರೆ, ನಾನು ಹೇಳಿದ್ರೆ ನಿಮಗೆ ಏನಪ್ಪ ಇವನು ಇಷ್ಟೊಂದು ಹೊಗಳ್ತಾನೆ ಅಂತ ಅನಿಸ್ಬೋದು.
ಹ್ಞೂ
ಬಟ್ ಬನ್ನಿ ಬನ್ನಿ ಟಚ್ ಮಾಡಿ, ಫೀಲ್ ಮಾಡಿ, ಕ್ವಾಲಿಟಿ ನೋಡಿ ಆಮೇಲೆ ತೊಗೊಳ್ಳಿ. ವೆರೈಟಿ ಅಂತೂ ಸಖತ್ತಾಗಿದೆ.
ಸೂಪರ್ ಸರ್.
ಬೆಲೆ ಬಂದು ನಿಮಗೆ ತೌಸಂಡ್ ರುಪೀಸ್ ಮೇಡಮ್ ಇದು. ಈ ಕ್ವಾಲಿಟಿ ಆಗಲಿ, ಡಿಸೈನ್ ಆಗಲಿ, ಆ ಬಾರ್ಡ್ರ್ ಅಬ್ಸರ್ವ್ ಮಾಡಿದ್ದೀನಿ ಮೇಡಮ್, ಎಷ್ಟು ಬಿಗ್ ಬಾರ್ಡ್ರ್ ಇದೆ ಅಂತ.
ಹ್ಞೂ ಹ್ಞೂ ಹೌದು,
ಯಾಕಂದರೆ ಸಾರಿ ನೀವು ವೇರ್ ಮಾಡಿದ್ರೆ ನಾಲ್ಕು ಜನ ನೋಡಿದಾಗ ಚೆನ್ನಾಗಿದೆ ಅಂತ ಹೇಳಬೇಕು. ಆ ಥರ ವೆರೈಟಿ ನಾನು ನಿಮ್ಗೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ನೋಡಿ.
ಎಲ್ಲ ಬಂದು ನಿಮಗೆ ತೌಸಂಡ್ ರುಪೀಸ್ ಮೇಡಮ್.
ಸೊ ಫ್ರೆಂಡ್ಸ್ ನೋಡಿ, ಬರೀ ಸಾವಿರ ರೂಪಾಯಿಗೆ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ the most affordable ಪ್ರೈಸಲ್ಲಿ ಬರೀ ಥೌಸಂಡ್ ರುಪೀಸಲ್ಲಿ ಒಳ್ಳೆ ಬಿಗ್ ಬಾರ್ಡರ್, ಏನು ಹೇಳೋದು, ಸ್ಕರ್ಟ್ ಬಾರ್ಡರ್ ಸೀರೆಗಳನ್ನೆಲ್ಲ ತೊಗೊಂಬಂತಾರೆ.
Yes
ಸೂಪರ್ ಆಗಿದೆ ಇದನ್ನು. ಎಲ್ಲ ಥರ ವೆರೈಟೀಸ್ ಈ ಸತಿ ಆಬ್ವಿಯಸ್ಲಿ ನಿಮ್ಮ ಹತ್ರ ತುಂಬ ಚೆನ್ನಾಗಿತ್ತು ಸರ್.
yes madam.
Thank you.
ಇಲ್ಲ ಮೇಡಮ್, ಈ ಸಲ ಯಾಕಂದರೆ ಈಗ ನೆಕ್ಸ್ಟ್ ಎಲ್ಲ ಈಗ ನಮಗೆ ಆಷಾಢ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ.
ಹೌದು,
ಹಾಗಾಗಿ ನಾನು ಅದನ್ನೇ ಮೈಂಡಲ್ಲಿ ಇಟ್ಕೊಂಡು ಸ್ವಲ್ಪ ಈ ಸಲ ಡಿಫ್ರೆಂಟ್ ವೆರೈಟೀಸ್ಗಳನ್ನ ನಮ್ಮ ಕಸ್ಟಮರ್ಗಳು ಕೊಡೋಣ, ಜೊತೆಗೆ ನಾನು ಒಂದು ಒಳ್ಳೆ ಕ್ವಾಲಿಟಿ ಐಟಮ್ ಕೊಡಬೇಕು ಅನ್ನೋದು ನನ್ನ ಉದ್ದೇಶ ಆಗಿದೆ. ಹಾಗಾಗಿ ಪ್ರತಿಯೊಂದು ವೆರೈಟೀಸ್ನು ಕೂಡ ಡಿಫ್ರೆಂಟ್ ಡಿಫ್ರೆಂಟಾಗಿ ಕೊಟ್ಟಿದ್ದೀನಿ ಈ ಸಲ. ಬನ್ನಿ, ಇದು ಜಸ್ಟ್ ಶಾಂಪಲ್ಸ್ ಆಗಿರುತ್ತೆ, ಇದಕ್ಕೂ ದಾಟಿ ನಿಮಗೆ ಸೆಲೆಕ್ಷನ್ಸ್ ಇನ್ನೂ ಸಾಕಷ್ಟಿದೆ, ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೆ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ. ಹಾಗೆ ಸಾರಿನ ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.